ಮಾತ್ರ ಯಾವುದೇ ಹೋರಾಟ ಏನು ಇವತ್ತಿನ ಹೋರಾಟಗಳನ್ನು ನಾವು ನೋಡಿದ್ದೀವಿ. ಯಾಕೆಂದರೆ ಯಾವುದೂ ತಾತ್ವಿಕ ಹಂತಕ್ಕೆ ಹೋಗಲ್ಲ. ಇವರು ಮಾತ್ರ ಒಂದು ಹೋರಾಟ ತಗೊಂಡ್ರೆ ತಾತ್ವಿಕ ಹಂತಕ್ಕೆ ತೊಗೊಂಡೋಗ್ತಾ ಇದ್ರು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ರೈತ ಸಂಘಟನೆಗಳು ಒಡೆದು ಒಡೆದು ಹೋಗಿದ್ದಾವೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ. ಯಾಕೆಂದರೆ ರೈತ ಸಂಘಟನೆ ಮತ್ತು ಚಳುವಳಿಗಳ ಬಗ್ಗೆ ಹೆಚ್ಚು ಆಳ ಅಧ್ಯಯನ ಮಾಡಿದವರು ಕುರುಬೂರು ಶಾಂತಕುಮಾರ್ ಅವರು. ಕುರುಬೂರು ಶಾಂತಕುಮಾರು ಕಾವೇರಿ ಗಲಾಟೆ ಮತ್ತು ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯದ ನಡುವೆ ನಡೆಯುತ್ತೆ. ಬರೀ ಕಾವೇರಿ ಗಲಾಟೆಯಲ್ಲಿ ನಾವು ಗಲಾಟೆ ಮಾಡಿದ್ರೆ ಸಮಸ್ಯೆ ಬಗೆಹರಿಯಲ್ಲ. ತಮಿಳುನಾಡು ರೈತರನ್ನ ಕರೆಸಿ ಕಾವೇರಿ ಕುಟುಂಬ ಅಂದ್ಬಿಟ್ಟು ಅಲ್ಲಿ ರೈತರು ಇಲ್ಲಿ ರೈತರು ಸರ್ಕಾರ ಮಾಡಬೇಕಾದಂಥ ಒಂದು ಕೆಲಸನ ಇವರೇ ಮಾಡಿದ್ದಾರೆ. ತಮಿಳ್ನಾಡಲ್ಲಿರುವಂಥ ರೈತರನ್ನ ಕರ್ಕೊಂಬಂದು ಅವ್ರಿಗೆ ನೀರು ಎಷ್ಟು ಸೇರಬೇಕು, ನಮ್ಗೆ ಎಷ್ಟು ಸೇರಬೇಕು ಅಂತ ಇವರು ಒಡಂಬಡಿಕೆ ಇವರು ಮಾಡ್ಕೊಂಡ್ರು. ಸರ್ಕಾರ ಮಾಡಬೇಕಾದ ಕೆಲಸ ಇವ್ರು ಮಾಡಿದ್ರು. ಯಾಕೆಂದರೆ ರೈತರುಗಳು ರೈತರುಗಳನ್ನ ಅರ್ಥ ಮಾಡ್ಕೊಂಬಿಟ್ರೆ ಯಾವ ಚಳುವಳಿ ಮತ್ತು ಯಾವ ಹೋರಾಟನೂ ಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಇವರು ಅವತ್ತೊಂದು ದಿವಸ ರೈತ ಕುಟುಂಬ ಅಂತ ಹೆಚ್ಚು ಕಡಿಮೆ ಅಲ್ಲಿಂದ ಒಂದು 100 ಜನ ಬಂದಿದ್ರು. ಅವ್ರಿಗೆ ಒಂದು 2 ದಿವಸ ಇಲ್ಲಿದ್ದು ಹಾಸ್ಪಿಟಲ್ಸ್ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಅವ್ರಿಗೆ ಎಷ್ಟು ನೀರು ಬೇಕು, ಅವ್ರಿಗೆ ಎಷ್ಟು ಜಮೀನು ಎಷ್ಟು, ನಮ್ಗೆ ಜಮೀನು ಎಷ್ಟಿದು ಅಂತ ಇವರು ಒಂದು ರೀತಿ ಚಳುವಳಿನ ಬರೀ ರೋಡಲ್ಲಿ ನಿಂತ್ಕೊಂಡು ಇದು ಮಾಡಿದ್ರೆ ಚಳುವಳಿ ಮಾಡಿದ್ರೆ ಸ್ವಲ್ಪ ಬಗೆಹರಿಯಲ್ಲ ಅಂದ್ಬಿಟ್ಟು ಇವರು ಒಂದು ರೀತಿ ರೈತ ಕುಟುಂಬ ಅಂತ
ಶಕ್ತಿ ಕೊಟ್ಟಂಥವ್ರು ಇವರು. ಈಗ ಶಾಂತಕುಮಾರ್ ಅವರು ಇವತ್ತು 170 ದಿನ ಅಜ್ಞಾತವಾಸ ಅನುಭವಿಸಿ ಇವತ್ತು ನಮ್ಮ ವೇದಿಕೆಗೆ ನಮ್ಮ ಜೊತೆ ಇದ್ದಾರೆ ಅಂದರೆ ಮತ್ತೆ ಅವರಿಗೆ ದೇವರು ಯಾವುದೋ ಒಂದು ಶಕ್ತಿ ಕೊಟ್ಟಿಲ್ಲ. ನಿಮ್ಮ ಸೇವೆ, ನಿಮ್ಮ ಜೀವ ಈ ಸಮಾಜಕ್ಕೆ ಮುಡುಪು ಆಗಿರಲಿ ಅಂಥೇಳಿ ಅವರಿಗೆ ಪುನರ್ಜನ್ಮ ಕೊಟ್ಟಿದೆ ಅಂತ ಹೇಳಿ ತಮ್ಮೆಲ್ಲರ ಶುಭ ಹಾರೈಕೆಯೊಂದಿಗೆ ಆ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸೋಣ. ತಾವೆಲ್ಲ ಚಪ್ಪಾಳೆ ಮೂಲಕ ಇದು ಮಾಡಿ ಅಂತೇಳಿ.
ಇಷ್ಟು ಕಷ್ಟಪಟ್ಕೊಂಡು ಬೆಳೆಸಿರೋ ಸಂಘ ಸಂಸ್ಥೆಗಳನ್ನ ತಾವು ಇನ್ನೂ ಮುಂದೆ ನಡೆಸ್ಕೊಂಡು ಹೋಗಬೇಕು. ದೇವರು ನಿಮಗೆ ಆಯುರಾರೋಗ್ಯ ಎಲ್ಲವನ್ನೂ ಕೊಟ್ಟು ಸಮಾಧಾನವಾಗಿ ಸಂತೋಷವಾಗಿ ನಮ್ಮ ರೈತ ಮಕ್ಕಳಿಗೆ ನೀವು ಮಾರ್ಗದರ್ಶಕರಾಗಿ ನಮ್ಮನ್ನು ಇನ್ನು ಮುಂದೆ ನಡೆಸಬೇಕು ಅಂತ ನಾನು ಹರಸ್ತೇನೆ. ಇಷ್ಟೇ ನನಗೆ ಹೇಳೋಕ್ಕಾಗೋದು. ಯಾಕೆ ಅಂತಂದರೆ ಅವ್ರನ್ನ ನಾನು ರೈತನಾಗೂ ಏನೋ ಒಂದು ಕಡೆ ನನಗೆ ಒಂಥರ ಹುಮ್ಮಸ್ಸು ಬರ್ತದೆ. ನಾನು 83 ವರ್ಷ ಇವಾಗ. ತಮಗೆ ದೇವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಹೋರಾಟದಲ್ಲಿ ಒಗ್ಗಟ್ಟಿದೆ, ಒಗ್ಗಟ್ಟಿನಲ್ಲಿ ಹೋರಾಟ ಇದೆ. ಶಾಂತಣ್ಣ ಅವರಿಗೆ, ಶಾಂತಣ್ಣ ಅವರಿಗೆ, ರೈತ ಹೋರಾಟಕ್ಕೆ.
ಮೌಲ್ಯಗಳನ್ನು, ಚಿಂತನೆಗಳನ್ನ ಇಟ್ಕೊಂಡು ನಿಮ್ಮಂಥವರೆಲ್ಲ ಬರಬೇಕು ಅಂತೇಳಿ ಅವತ್ತಿನಿಂದ ನಮಗೆ ಈ ಹೋರಾಟದ ಒಂದು ಕಿಚ್ಚನ್ನು ಹೆಚ್ಚಿಸಿದಂಥವ್ರು ಅವರು. ನಾನು ಅನೇಕ ಹೋರಾಟಗಳಲ್ಲೂ ಕೂಡ ಅವ್ರ ಜೊತೆಗೆ ನಾನು ಇದ್ದೇನೆ. ಆಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಅವರು ಯಾರಲ್ಲಿ ಪ್ರಾಮಾಣಿಕತೆ ಇದೆ, ಯಾರು ಗಟ್ಟಿಗರಿದ್ದಾರೆ, ಯಾರು ಸಂಘಟಕರಿದ್ದಾರೆ, ಅದನ್ನು ಕೂತಲ್ಲೇ ಅವರು ಗುರುತಿಸಬಲ್ಲರು. ಅದಕ್ಕೆ ಮೊನ್ನೆ ಮೊನ್ನೆ ಅವರ ಕಡೆ ಕಾರ್ಯಕ್ರಮ ಮೈಸೂರಿನಲ್ಲಿ ಫೆಬ್ರವರಿ 6ನೇ ತಾರೀಕು ಅವರ ಕಡೆ ಕಾರ್ಯಕ್ರಮ. ಅದಾದ ನಂತರದಲ್ಲಿ ಅವರು ಪಂಜಾಬ್ ಹೋದರು. ಅಲ್ಲಿಂದ ಇಲ್ಲಿವರೆಗೆ ನಡೆದಂಥದ್ದು ಅದೆಲ್ಲವೂ ಕೂಡ ಇತಿಹಾಸ ನಿಮಗೆಲ್ಲ ಗೊತ್ತಿದೆ. ಫೆಬ್ರವರಿ 6ನೇ ತಾರೀಕು ನಮ್ಮ ಕುಮಾರಿ ಚೈತ್ರ ಖೋಖೋನಲ್ಲಿ ಭಾರತವನ್ನು ಪ್ರತಿನಿಧಿಸಿ ಅವಳು ಅದನ್ನು ತಗೊಂಡಿದ್ದನ್ನಲ್ಲ, ಅದಕ್ಕೆ ಆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಕೆಲವೇ ದಿನಗಳಲ್ಲಿ ಒಂದು ವಾರದ ಅಂತರದಲ್ಲಿ ನಮ್ಮ ದೇವರಾಜರವ್ರ ಮೂಲಕ ಇಲ್ಲ ಇಂಥ ಕಾರ್ಯಕ್ರಮ ಮಾಡಬೇಕು, ಆ ಚಂದ್ರಿಗೆ ಹೇಳು ಅವನು ಬರಲಿ, ಮತ್ತು ಅವರೆಲ್ಲ ಸೇರಿ ಎಲ್ಲ ಜೊತೆಲಿ ಮಾಡೋಣ, ನಾವೇ ಮಾಡೋದ್ರಕ್ಕಿಂತಲೂ ಕೂಡ ಬೇರೆ ಬೇರೆಯವರು ಸೇರಬೇಕು, ಇದು ಒಂದು ಕ್ರೀಡಾ ಕಾರ್ಯಕ್ರಮ ಅಂತೇಳಿ ಅವರೇನೆ ಒಂದು ಕಾರ್ಯಕ್ರಮಕ್ಕೆ ಒಂದು ಸಭೆಯನ್ನು ಕರೆದು ಅಲ್ಲೇ ಒಂದು ಸಂಸ್ಥೆಯನ್ನು ಕೂಡ ಕುಮಾರಿ ಚೈತ್ರ ಅದು ಮೈಸೂರಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ಒಂದು ಒಕ್ಕೂಟ ಅಂತೇಳಿ ಸ್ಥಾಪನೆಯನ್ನು ಮಾಡಿ ಅಲ್ಲೇ ಕೂತಲ್ಲೇ ಇರೋರ ಹತ್ರನೇ ಅದು ಎಷ್ಟು ವ್ಯವಸ್ಥಿತವಾಗಾಯಿತು ಅಂತ ಹೇಳಿದ್ರೆ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ನಡೀತು. ಆ ಕುಮಾರಿ ಚೈತ್ರಾಳಿಗೆ ಸರ್ಕಾರ ಕೇವಲ 50,000 ರೂಪಾಯಿನ ಕೊಡಲಿಕ್ಕೆ ಮಾಡಿದಾಗ ಬೇಡ ಅಂತೇಳಿ ಅದನ್ನು 5 ಲಕ್ಷವನ್ನು ಕೊಡಬೇಕು ಅಂತ ಮಾಡಿದಾಗ ಬೇರೆ ರಾಜ್ಯಗಳಲ್ಲಿ ಆ ಖೋಖೋನಲ್ಲಿ ಭಾಗವಹಿಸೋರಿಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದಾರೆ, ನಮ್ಮ ಮಕ್ಕಳಿಗೆ ಯಾಕೆ ಈ ರೀತಿ ಮಾಡ್ತಾರೆ ಅಂತೇಳಿ ಅವರಲ್ಲೇ ಕೂತಲ್ಲೇ 2,10,000 ರೂಪಾಯಿಗಳು ಅವರ ಒಂದು ನೇತೃತ್ವದಲ್ಲಿ, ಅವರ ಮುಖಂಡತ್ವದಲ್ಲಿ, ಅವರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕೂಡ ಕೊಟ್ಟಂಥದ್ದು. ಅಂದರೆ ಇಂಥವು ಅನೇಕ ಘಟನೆಗಳು ನಡೆದಿದ್ದಾವೆ.